Hello everyone, welcome to Sankalp Learning Solutions. So ಇವತ್ತು ನಾವು ಭಾರತದ ಅರಣ್ಯ ಪ್ರದೇಶಗಳು ಅನ್ನುವ ಚಾಪ್ಟರ್ನ L B A questions ನ ಸೆಕೆಂಡ್ ಪಾರ್ಟ್ ಅನ್ನು ನೋಡೋಣ ಮಕ್ಕಳು, ಓಕೆನಾ? ಈ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಹಿಮಾಲಯದ ಅಲ್ಪೈನ್ ಅರಣ್ಯದಲ್ಲಿ ಕಂಡುಬರುವ ಮರಗಳು ಯಾವುವು ಅಂತ ಕೇಳಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಹಿಮಾಲಯದ ಅಲ್ಪೈನ್ ಅರಣ್ಯ ಪ್ರದೇಶದಲ್ಲಿ ಕಂಡುಬರುವ ಮರಗಳು ಯಾವುವು? ಉತ್ತರ ಬಂದ್ಬಿಟ್ಟು ಹಿಮಾಲಯದ ಅಲ್ಪೈನ್ ಅರಣ್ಯದಲ್ಲಿ ಕಂಡುಬರುವ ಮರಗಳು. ಹಿಮಾಲಯದಲ್ಲಿ ವಾಯುಗುಣಕ್ಕೆ ಅನುಗುಣವಾಗಿ ವಿವಿಧ ಪ್ರಕಾರದ ಮರಗಳು ಕಂಡುಬರುತ್ತವೆ. ಅದರಲ್ಲಿ ಯಾವುದು ಅಂತಂದ್ರೆ ಸಾಲ್, ಬೈರಾ, ಟೂನ್, ಸಿಲ್ವರ್ ಸ್ಪ್ರೂಸ್, ಲಾರೆಲ್ ಮೊದಲಾದವು ಪ್ರಮುಖವಾದವು. ಓಕೆನಾ? ಸೊ ಹಿಮಾಲಯದಲ್ಲಿ ವಾಯು ಅಲ್ಲಿನ ವಾಯುಗುಣಕ್ಕೆ ಅನುಗುಣವಾಗಿ ವಿವಿಧ ಪ್ರಕಾರದ ಮರಗಳು ಕಂಡುಬರುತ್ತವೆ. ಅದರಲ್ಲಿ ಮುಖ್ಯವಾದವು ಅಂತಂದ್ರೆ ಸಾಲ್, ಬೈರಾ, ಟೂನ್, ಸಿಲ್ವರ್ ಸ್ಪ್ರೂಸ್, ಲಾರೆಲ್ ಮೊದಲಾದವು.
ಭಾರತದಲ್ಲಿ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳ ಲಕ್ಷಣಗಳನ್ನು ತಿಳಿಸಿ. ಸೊ ಇದು ಒಂದು ಪ್ರಕಾರದ ಅರಣ್ಯ, ಎಲೆ ಉದುರಿಸುವ ಅರಣ್ಯಗಳು. ಸೊ ಇವುಗಳ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಸೊ ಭಾರತದಲ್ಲಿ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಇವು ಅತಿ ಹೆಚ್ಚಾಗಿ ಕಂಡುಬರುತ್ತವೆ ಮಕ್ಕಳೇ. ಇವು ಭಾರತದಲ್ಲಿ ಅತಿ ಹೆಚ್ಚು ಹರಡಿದೆ. ಸೊ ಅರವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಅರಣ್ಯಗಳು ಭಾರ ಒಟ್ಟು ಅರಣ್ಯ ಪ್ರದೇಶದ ಅರವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಈ ಭಾರ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಭಾರತದಲ್ಲಿ ಕಂಡುಬರುತ್ತವೆ. ಇವು ಇಪ್ಪತ್ ಎಪ್ಪತ್ತೈದರಿಂದ ಇನ್ನೂರ ಐವತ್ತು ಸೆಂಟಿಮೀಟರ್ ಮಳೆಯಾಗುವ ಪ್ರದೇಶಗಳಲ್ಲಿ ಕಂಡುಬರುವಂಥವು. ಅದೇ ರೀತಿ ಚಳಿಗಾಲದಲ್ಲಿ ಇಲ್ಲಿನ ಮರಗಳು ಎಲೆಗಳನ್ನು ಉದುರಿಸುತ್ತವೆ. ಆದ್ದರಿಂದ ಇವುಗಳನ್ನ ಆ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಅಂತ ಕೂಡ ಕರೀತಾರೆ. ಓಕೆನಾ? ನಾಲ್ಕನೇದಾಗಿ ಈ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಹದಿನೆಂಟನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣದ ಅರಣ್ಯಗಳು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳಿಗಿಂತ ಹೇಗೆ ಭಿನ್ನವಾಗಿವೆ? ಸೊ ಅಂತಂದ್ರೆ ಇಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಮಾನ್ಸೂನ್ ಎಲೆ ಉದುರಿಸುವ ಅರಣ್ಯಗಳ ಒಂದು ವ್ಯತ್ಯಾಸವನ್ನ ಕೇಳಿದ್ದಾರೆ ಮಕ್ಕಳೇ. ಓಕೆನಾ? ಸೊ ಈ ವ್ಯತ್ಯಾಸವನ್ನ ಇವಾಗ ನೋಡೋಣ. ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು. ಮೊದಲನೆಯದಾಗಿ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಇನ್ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಸೊ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಹೆಚ್ಚಾಗಿ ಪಶ್ಚಿಮ ಘಟ್ಟಗಳು ಮತ್ತು ಅಸ್ಸಾಂನಂತಹ ಈಶಾನ್ಯ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಅಲ್ಲಿ ಇನ್ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ವಾರ್ಷಿಕ ಮಳೆ ಬ ಬೀಳುವುದರಿಂದ ಅಲ್ಲಿ ಆ ಈ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಕಂಡುಬರುತ್ತವೆ. ಅದೇ ರೀತಿಯಾಗಿ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಎಪ್ಪತ್ತೈದರಿಂದ ಇನ್ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಎರಡನೇದಾಗಿ ಒಂಬ ಈ ಈ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಒಂಬೈನೂರು ಮೀಟರ್ಗಿಂತ ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ ಕಂಡುಬರುವಂಥವು. ಆದರೆ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಭಾರತದ ಬಹುಭಾಗಗಳಲ್ಲಿ ಕಂಡು ಬರುತ್ತವೆ. ಮೂರನೆಯದಾಗಿ ಎಷ್ಟು ಹರಡಿವೆ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಅಂತಂದ್ರೆ ಎರಡು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ಈ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಹರಡಿವೆ. ಓಕೆನಾ? ಎರಡು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶಗಳಲ್ಲಿ. ಆದರೆ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಭಾರತದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಅರಣ್ಯದ ವಿಧ. ಇವು ಇವುಗಳ ಒಟ್ಟು ಅರಣ್ಯ ಪ್ರದೇಶದ ಅರವತ್ತೈದು ಪಾಯಿಂಟ್ ಐದು ಶೇಕಡ ಭಾಗದಲ್ಲಿ ಈ ಅರಣ್ಯಗಳು ಹರಡಿವೆ.
ನಾಲ್ಕನೇದಾಗಿ ನಿತ್ಯ ಹರಿದ್ವರ್ಣದ ಅರಣ್ಯಗಳಲ್ಲಿ ಇರುವಂತಹ ಮರಗಳ ಎಲೆಗಳು ಸದಾ ಹಸಿರಾಗಿ ಇರುತ್ತವೆ. ಆದ್ದರಿಂದನೇ ಇವುಗಳಿಗೆ ನಿತ್ಯ ಹರಿದ್ವರ್ಣದ ಅರಣ್ಯ ಅಂತ ಕರೀತಾರೆ ಮಕ್ಕಳೇ. ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳಲ್ಲಿ ಒಣ ಹವೆಯಲ್ಲಿ ಇವು ಎಳೆ ಎಲೆಗಳನ್ನು ಉದುರಿಸುತ್ತವೆ. ಒಣ ಹವೆ ಅಂತಂದ್ರೆ ಹೆಚ್ಚಾಗಿ ಚಳಿ ಚಳಿಗಾಲದಲ್ಲಿ ಈ ಮರಗಳ ಎಲೆಗಳು ಉದುರುತ್ತವೆ. ಸೊ ಇವು ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳಿಗೆ ಇರುವಂತಹ ವ್ಯತ್ಯಾಸ. ಹತ್ತೊಂಬತ್ತನೇ ಪ್ರಶ್ನೆ, ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯಗಳು ಕಡಿಮೆಯಾಗುತ್ತಿವೆ ಏಕೆ ಅಥವಾ ಅರಣ್ಯ ನಾಶಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಅರಣ್ಯ ನಾಶಕ್ಕೆ ಕಾರಣಗಳು ಅಥವಾ ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯಗಳು ಕಡಿಮೆಯಾಗುತ್ತಿರುವುದಕ್ಕೆ ಕಾರಣ ಏನು ಅಂತಂದ್ರೆ, ಮೊದಲನೇದಾಗಿ ವ್ಯವಸಾಯದ ವಿಸ್ತರಣೆ. ಅರಣ್ಯಗಳನ್ನ ಕಡಿದು ವ್ಯವಸಾಯವನ್ನ ಮಾಡಲಾಗ್ತಾ ಇದೆ. ಈ ಬೇಸಾಯಕ್ಕೋಸ್ಕರ ಅರಣ್ಯ ಪ್ರದೇಶಗಳನ್ನ ಕಡಿಯುತ್ತಾ ಇರೋದರಿಂದ ಇವುಗಳ ಒಂದು ವಿಸ್ತೀರ್ಣ ಕಡಿಮೆ ಆಗ್ತಾ ಇದೆ. ಎರಡನೇದಾಗಿ ಹೈನುಗಾರಿಕೆ. ಹೈನುಗಾರಿಕೆ ಅಂತಂದ್ರೆ ಪ್ರಾಣಿಗಳನ್ನ ಸಾಕುವುದು. ಸೊ ಇವು ಇವುಗಳ ಮೇವಿಗಾಗಿ ಅರಣ್ಯಗಳನ್ನ ಬಳಸಲಾಗುವುದರಿಂದ ಈ ಒಂದು ಅರಣ್ಯನಾಶಕ್ಕೆ ಕಾರಣವಾಗಿದೆ. ಮೂರನೇದಾಗಿ ರಸ್ತೆ ಮತ್ತು ರೈಲು ಮಾರ್ಗಗಳ ನಿರ್ಮಾಣ. ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಘಟ್ಟ ಪ್ರದೇಶಗಳಲ್ಲಿ ರಸ್ತೆ ಮತ್ತು ರೈಲು ಮಾರ್ಗಗಳ ನಿರ್ಮಾಣಕ್ಕಾಗಿ ಅರಣ್ಯಗಳನ್ನ ನಾಶ ಮಾಡಲಾಗ್ತಾ ಇದೆ. ನಾಲ್ಕನೇದಾಗಿ ನೀರಾವರಿ ಯೋಜನೆಗಳ ನಿರ್ಮಾಣ. ಹಳ ಹಲವು ಅಣೆಕಟ್ಟುಗಳ ನಿರ್ಮಾಣಗಳ ನಿರ್ಮಾಣದ ಸಲುವಾಗಿ, ನೀರಾವರಿ ಯೋಜನೆಗಳ ನಿರ್ಮಾಣದ ಸಲುವಾಗಿ ಅರಣ್ಯಗಳನ್ನ ನಾಶ ಮಾಡಲಾಗ್ತಾ ಇದೆ. ಇದು ಕೂಡ ಒಂದು ಅರಣ್ಯ ನಾಶಕ್ಕೆ ಕಾರಣ. ಐದನೆಯದಾಗಿ ಕಾಡ್ಗಿಚ್ಚು. ಸೊ ಘರ್ಷಣೆ, ಮರಗಳ ಘರ್ಷಣೆಯಿಂದ ಹಬ್ಬುತ್ತಿರುವಂತಹ ಕಾಡ್ಗಿಚ್ಚು ಅರಣ್ಯ ನಾಶಕ್ಕೆ ಒಂದು ಕಾರಣವಾಗತ್ತೆ. ಅದೇ ರೀತಿ ಕೊನೆಯದಾಗಿ ಗಣಿಗಾರಿಕೆ. ಗಣಿಗ ಸಾರಿ ಗಣಿಗಾರಿಕೆ ನಡೆಯುವಂತಹ ಪ್ರದೇಶಗಳಲ್ಲೂ ಕೂಡ ಅರಣ್ಯಗಳ ನಾಶವಾಗ್ತಾ ಇದೆ. ಇವಿಷ್ಟು ಅರಣ್ಯ ನಾಶಕ್ಕೆ ಕಾರಣಗಳು. ಇಪ್ಪತ್ತನೇ ಪ್ರಶ್ನೆ, ಭಾರತದಲ್ಲಿ ಕಂಡುಬರುವ ಅರಣ್ಯಗಳ ಪ್ರಕಾರಗಳು ಯಾವುವು? ಭಾರತದಲ್ಲಿ ಭಾರತದಲ್ಲಿ ಕಂಡುಬರುವ ಅರಣ್ಯಗಳ ಪ್ರಕಾರಗಳು ಯಾವುವು? ಭಾರತದಲ್ಲಿ ಅನೇಕ ಪ್ರಕಾರದ ಅರಣ್ಯಗಳು ಕಂಡುಬರುತ್ತವೆ. ಅದರಲ್ಲಿ ಒಂದು ನಿತ್ಯ ಹರಿದ್ವರ್ಣದ ಅರಣ್ಯಗಳು, ಸದಾ ಹಸಿರಾಗಿರುವ ಎಲೆಗಳ ಅರಣ್ಯಗಳು. ಓಕೆನಾ? ಸೊ ಇವು ಇನ್ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯಾಗುವ ಪ್ರದೇಶಗಳಲ್ಲಿ ಕಂಡುಬರುವಂಥದ್ದು. ಓಕೆ, ಎರಡನೇದಾಗಿ ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳು. ಇವು ಅರವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಅರಣ್ಯ ಪ್ರ ಪ್ರದೇಶಗಳನ್ನ ಇವು ಆಕ್ರಮಿಸಿಕೊಂಡಿವೆ. ಮೂರನೆಯದಾಗಿ ಮ್ಯಾಂಗ್ರೂವ್ ಅರಣ್ಯಗಳು, ನದಿ ಮುಖಜ ಭೂಮಿಗಳಲ್ಲಿ ಅಥವಾ ಆ ನೀರು ಇರುವಂತಹ ಪ್ರದೇಶಗಳಲ್ಲಿ ಕಂಡು ಬರುವಂತಹ ಅರಣ್ಯಗಳು. ನಾಲ್ಕನೆಯದಾಗಿ ಮರುಭೂಮಿ ಅರಣ್ಯಗಳು, ಇವು ಮರುಭೂಮಿ ಪ್ರದೇಶದಲ್ಲಿ ಬೆಳೆಯುವಂತಹ ಅರಣ್ಯಗಳು, ಕುರುಚಲು ಗಿಡಗಳು. ಓಕೆನಾ? ಸೊ ಇವು ಐವತ್ತು ಪರ್ ಐವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆಯಾಗುವಂತಹ ಪ್ರದೇಶಗಳಲ್ಲಿ ಕಂಡು ಬರುವಂಥದ್ದು, ಮಳೆಯಾಗುವ ಪ್ರದೇಶಗಳಲ್ಲಿ ಕಂಡುಬರುವಂತಹ ಅರಣ್ಯಗಳು. ನೆಕ್ಸ್ಟ್ ಒನ್, ಉಷ್ಣವಲಯದ ಹುಲ್ಲುಗಾವಲು. ಇದು ಹುಲ್ಲುಗಾವಲು, ಹುಲ್ಲುಗಾವಲಿನಿಂದ ತುಂಬಿರುವಂತಹ ಅರಣ್ಯಗಳು. ಕೊನೆಯದಾಗಿ ಹಿಮಾಲಯದ ಅಲ್ಪೈನ್ ಅರಣ್ಯಗಳು, ಹಿಮಾಲಯ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ಇಲ್ಲಿನ ಮರಗಳು ಚೂಪಾದ ಎಲೆಗಳನ್ನ ಹೊಂದಿರುತ್ತವೆ. ಸೊ ಈ ರೀತಿಯಾಗಿ ವಿ ಭೂಪ್ರದೇಶಕ್ಕೆ ಅನುಗುಣವಾಗಿ ಭಾರತದಲ್ಲಿ ವಿವಿಧ ಪ್ರಕಾರದ ಅರಣ್ಯಗಳು ಕಂಡು ಬರುತ್ತವೆ. ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಪ್ರಮುಖ ವನ್ಯಜೀವಿ ಧಾಮಗಳನ್ನ ಪಟ್ಟಿ ಮಾಡಿರಿ ಅಂತ ಕೇಳಿದ್ದಾರೆ. ಭಾರತದಲ್ಲಿ ಸುಮಾರು ಐದ್ನೂರ ಅರವತ್ತೇಳು ವನ್ಯಜೀವಿ ಧಾಮಗಳಿವೆ. ಸೊ ವನ್ಯಜೀವಿಗಳನ್ನ ಅವುಗಳ ವಾಸಸ್ಥಾನದಲ್ಲಿಯೇ ಸಂರಕ್ಷಿಸುವ ಸಲುವಾಗಿ ವನ್ಯಜೀವಿ ಧಾಮಗಳನ್ನ ಮಾಡಿದ್ದಾರೆ ಮಕ್ಕಳೇ. ಸೊ ಅವುಗಳಲ್ಲಿ ಮುಖ್ಯವಾದವು ಯಾವುದೆಂದರೆ, ಮೊದಲನೇದಾಗಿ ತಮಿಳುನಾಡಿನಲ್ಲಿರುವಂತಹ ಮಧುಮಲೈ ಕನ್ಯಾಕುಮಾರಿ ಅರಣ್ಯಧಾಮ, ಎರಡನೆಯದಾಗಿ ಪಶ್ಚಿಮ ಬಂಗಾಳದ ಮಹಾನಂದ ಚಪ್ರಮರಿ ಅರಣ್ಯಧಾಮ, ಮೂರನೆಯದಾಗಿ ರಾಜಸ್ಥಾನದ ಬಸ್ಸಿ ಸವಾಯಿ ಮಾನ್ಸಿಂಗ್ ಅರಣ್ಯಧಾಮ, ನಾಲ್ಕನೆಯದಾಗಿ ಹರಿಯಾಣದ ಕಲೇಸಾರ್ ನಹರ್ನ ಅರಣ್ಯಧಾಮ, ಐದನೆಯದಾಗಿ ಪಂಜಾಬ್ನ ಬೀರ್ ಮೋತಿ ಬಾಗ್ ಹರಿಕೆ ಅರಣ್ಯಧಾಮ, ಆರನೆಯದಾಗಿ ಆಂಧ್ರ ಪ್ರದೇಶದ ಕೊಲ್ಲೇರು ಕೃಷ್ಣ ಅರಣ್ಯಧಾಮ. ಇವು ಭಾರತದ ಪ್ರಮುಖ ವನ್ಯಜೀವಿ ಧಾಮಗಳು, ಅರಣ್ಯಧಾಮ ಅಲ್ಲ, ವನ್ಯಜೀವಿ ಧಾಮಗಳು. ಓಕೆನಾ? ಭಾರತದಲ್ಲಿ ಸುಮಾರು ಐನೂರ ಅರವತ್ತೇಳು ವನ್ಯಜೀವಿ ಧಾಮಗಳಿವೆ. ಅವುಗಳಲ್ಲಿ ಮುಖ್ಯವಾದವು ತಮಿಳುನಾಡಿನ ಮಧುಮಲೈ ಕನ್ಯಾಕುಮಾರಿ ವನ್ಯಜೀವಿ ಧಾಮ, ಎರಡನೆಯದಾಗಿ ಪಶ್ಚಿಮ ಬಂಗಾಳದ ಮಹಾನಂದ ಚಪ್ರಮರಿ ಅರ ವನ್ಯಜೀವಿ ಧಾಮ, ಮೂರನೆಯದಾಗಿ ರಾಜಸ್ಥಾನದ ಬಸ್ಸಿ ಸವಾಯಿ ಮಾನ್ಸಿಂಗ್ ವನ್ಯಜೀವಿ ಧಾಮ, ನಾಲ್ಕನೆಯದಾಗಿ ಹರಿಯಾಣ ಕಲೇಸಾರ್ ನಹರ್ ವನ್ಯಜೀವಿ ಧಾಮ, ಐದನೆಯದಾಗಿ ಪಂಜಾಬ್ ಬಿರ್ ಮೋತಿಬಾಗ್ ಹರಿಕೆ ವನ್ಯಜೀವಿ ಧಾಮ, ಆರನೆಯದಾಗಿ ಆಂಧ್ರ ಪ್ರದೇಶದ ಕೊಲ್ಲೇರು ಕೃಷ್ಣ ವನ್ಯಜೀವಿ ಧಾಮ. ಈ ರೀತಿಯಾಗಿ ಆರು ಪ್ರಮುಖವಾದ ವನ್ಯಜೀವಿ ಧಾಮಗಳು ಇವೆ.
ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಭಾರತದಲ್ಲಿ ಮೊಟ್ಟ ಮೊದಲ ಆ ರಾಷ್ಟ್ರೀಯ ಉದ್ಯಾನವನ ಅಂತಂದ್ರೆ ಉತ್ತರಾಖಂಡದ ಆ ಜಿಮ್ ಕಾರ್ಬೆಟ್. ಇದು ಮೊಟ್ಟ ಮೊದಲ ಆ ರಾಷ್ಟ್ರೀಯ ಉದ್ಯಾನವನ. ಓಕೆನಾ? ಸೊ ಇತರ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಯಾವುದು ಅಂದ್ರೆ, ಒಂದನೇದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಆಸಾಂ, ಎರಡನೆಯದು ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಪಶ್ಚಿಮ ಬಂಗಾಳ, ಮೂರನೆಯದು ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವನ ಜಾರ್ಖಂಡ್, ನಾಲ್ಕನೆಯದು ಗಿರ್ ರಾಷ್ಟ್ರೀಯ ಉದ್ಯಾನವನ ಗುಜರಾತ್, ಐದನೆಯದು ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ ಮತ್ತು ಆರನೇದಾಗಿ ತಡೋಬಾ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರ. ಇವು ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು. ಈ ಪ್ರಶ್ನೆಗಳಿಗೆ ಎಂಟು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಇಪ್ಪತ್ಮೂರನೇ ಪ್ರಶ್ನೆ, ಅರಣ್ಯಗಳು ಮಾನವನಿಗೆ ಮತ್ತು ಪರಿಸರಕ್ಕೆ ಬಹಳ ಉಪಯುಕ್ತವಾಗಿವೆ, ಸಮರ್ಥಿಸಿ ಅಥವಾ ಅರಣ್ಯಗಳ ಮಹತ್ವ ಉಪಯೋಗಗಳನ್ನ ತಿಳಿಸಿ ಅಂತ ಕೇಳಿದ್ದಾರೆ ಮಕ್ಕಳೇ. ಎರಡ್ ಸಾವಿರದ ಇಪ್ಪತ್ತೈದರ ಪ್ರಿಲಿಮಿನರಿಯಲ್ಲಿ ಕೇಳಿರುವಂತ ಪ್ರಶ್ನೆ. ಓಕೆನಾ? ಸೊ ಈಗ ಅರಣ್ಯಗಳ ಮಹತ್ವವನ್ನ ನೋಡೋಣ. ಅರಣ್ಯಗಳ ಉಪಯೋಗ. ಒಂದನೇದಾಗಿ ಅರಣ್ಯಗಳು ಶುದ್ಧ ಗಾಳಿ ಮತ್ತು ಪ್ರಾಣಿಗಳಿಗೆ ಮೇವನ್ನ ಒದಗಿಸುತ್ತವೆ. ಸೊ ಎಲ್ಲೆಲ್ಲಿ ಹಸಿರು ಅರಣ್ಯಗಳಿರುತ್ತವೆಯೋ ಅಲ್ಲಿ ಶುದ್ಧವಾದ ಗಾಳಿ ಮಾನವನಿಗೆ ಪ್ರಾಣಿಗಳಿಗೆ ಲಭ್ಯವಾಗುತ್ತೆ ಅಲ್ವಾ? ಎರಡನೇದಾಗಿ ಅರಣ್ಯಗಳಿಂದಾಗಿ ಉತ್ತಮ ಮಳೆ ಕೂಡ ಆಗತ್ತೆ. ಇವು ಉತ್ತಮ ಮಳೆ ತರಲು ಸಹಾಯಕವಾಗಿವೆ. ಮೂರನೇದಾಗಿ ಅರಣ್ಯೀಕರಣವನ್ನ ನಾವು ಯಾಕೆ ಮಾಡ್ಬೇಕು ಅಂತ ಹೇಳ್ತೀವಿ, ಮಣ್ಣಿನ ಸವೆತವನ್ನು ಇವು ನಿಯಂತ್ರಿಸುತ್ತವೆ. ಮಣ್ಣಿನ ಸವಕಳಿ ನಿಯಂತ್ರಣದಲ್ಲಿ ಅರಣ್ಯೀಕರಣ, ಎಫಾರೆಸ್ಟೇಷನ್ ಪ್ರಮುಖ ಒಂದು ವಿಧಾನ ಅಲ್ವಾ? ಸೊ ಇವು ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ. ನಾಲ್ಕನೇದಾಗಿ ಅರಣ್ಯಗಳು ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣಗಳಾಗಿವೆ. ಐದನೇದಾಗಿ ಅರಣ್ಯಗಳು ಔಷಧೀಯ ಸಸ್ಯಗಳ ಆಗರಗಳಾಗಿವೆ. ಪಶ್ಚಿಮ ಘಟ್ಟದಂತಹ ಅನೇಕ ಅರಣ್ಯಗಳಲ್ಲಿ ವಿವಿಧ ರೀತಿಯ ಔಷಧೀಯ ಸಸ್ಯಗಳು ಲಭ್ಯವಿವೆ ಮಕ್ಕಳೇ. ಆರನೇದಾಗಿ ಇವು ಪ್ರವಾಸಿಗರನ್ನು ಕೂಡ ಆಕರ್ಷಿಸುತ್ತವೆ. ಏಳನೇದಾಗಿ ಅನೇಕ ಉದ್ಯೋಗಾವಕಾಶಗಳನ್ನು ಅರಣ್ಯಗಳು ಒದಗಿಸುತ್ತವೆ. ಇದರ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಕೂಡ ಕಾರಣವಾಗುತ್ತವೆ. ಕೊನೆಯದಾಗಿ ಜೈವಿಕ ಪರಿಸರ ಸಮತೋಲನವನ್ನ ಕಾಪಾಡುವಲ್ಲಿ ಅರಣ್ಯಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತವೆ. ಇವು ಅರಣ್ಯಗಳ ಮುಖ್ಯ ಉಪಯೋಗಗಳು. ಮಾನವನಿಗೆ, ಪ್ರಾಣಿಗಳಿಗೆ ಅಷ್ಟೇ ಅಲ್ಲದೆ ಪರಿಸರಕ್ಕೂ ಕೂಡ ಅರಣ್ಯಗಳು ಬಹುಮುಖ್ಯ ಅಗತ್ಯವಾಗಿವೆ.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಅರಣ್ಯಗಳನ್ನು ನಾವು ಹೇಗೆ ಸಂರಕ್ಷಿಸಬಹುದು ಅಥವಾ ಅರಣ್ಯ ಸಂರಕ್ಷಣೆಯ ವಿಧಾನಗಳಾವುವು ಅಂತ ಕೇಳಿದ್ದಾರೆ. ಜೂನ್ ಎರಡ್ ಸಾವಿರದ ಹದಿನೈದು, ಜೂನ್ ಎರಡ್ ಸಾವಿರದ ಹದಿನೇಳು, ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತು, ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂರನೇ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಸೊ ಇದನ್ನು ನೀವು ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ಬೋದು ಮಕ್ಕಳೇ. ಅರಣ್ಯಗಳನ್ನು ನಾವು ಹೇಗೆ ಸಂರಕ್ಷಿಸಬಹುದು? ಉತ್ತರ ನೋಡೋಣ. ಅರಣ್ಯ ಸಂರಕ್ಷಣೆಯ ವಿಧಾನಗಳು. ಕಾಡ್ಗಿಚ್ಚು ಉಂಟು ಮಾಡುವ ಘರ್ಷಿತ ಮರಗಳನ್ನು ತೆಗೆಯುವುದು. ಇವಾಗ ಕಾಡ್ಗೆ ಮರಗಳು ಒತ್ತೊತ್ತಾಗಿ ಬೆಳೆದಾಗ ಮರಗಳ ನಡುವೆ ಘರ್ಷಣೆ ಉಂಟಾಗಿ ಕಾಡ್ಗಿಚ್ಚು ಹಬ್ಬಿ ಮರಗಳು, ಅರಣ್ಯಗಳು ನಾಶವಾಗುತ್ತವೆ ಅಲ್ವಾ? ಸೊ ಕಾಡ್ಗಿಚ್ಚು ಉಂಟು ಮಾಡುವ ಘರ್ಷಿತ ಮರಗಳನ್ನು ತೆಗೆಯುವುದರಿಂದ ಅರಣ್ಯವನ್ನ ಸಂರಕ್ಷಣೆ ಮಾಡಬಹುದು. ಅರಣ್ಯದ ಮರಗಳಿಗೆ ತಗಲುವ ರೋಗಗಳನ್ನ ನಿಯಂತ್ರಿಸುವುದು. ಕೆಲವು ಮರಗಳಿಗೆ ರೋಗಗಳು ತಗುಲಿ ಅವು ಹಬ್ಬುತ್ತಾ ಹರಡುತ್ತಾ ಹೋಗ್ತವೆ ಅಲ್ವಾ? ಸೊ ಅಂತಹ ರೋಗಗಳನ್ನು ನಿಯಂತ್ರಿಸುವುದು. ಮೂರನೇದಾಗಿ ಸಸಿಗಳನ್ನು ನೆಡುವುದು, ಬೀಜಗಳನ್ನ ಹರಡುವುದು. ಇದರಿಂದ ಹೆಚ್ಚು ಹೆಚ್ಚು ಅರಣ್ಯಗಳನ್ನ, ಮರ ಗಿಡಗಳನ್ನ ಬೆಳೆಸಬಹುದು. ನಾಲ್ಕನೇದಾಗಿ ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನ ನಿಯಂತ್ರಿಸುವುದು. ಈಗ ಸರ್ಕಾರವು ಮರ ಕಡಿಯುವುದನ್ನ ಕಾನೂನು ಬಾಹಿರಗೊಳಿಸಿದೆ ಅಲ್ವಾ? ಸೊ ಮರ ಕಡಿಯುವುದನ್ನ ನಿಯಂತ್ರಿಸುತ್ತದೆ. ಸಾರ್ವಜನಿಕರನ್ನು ಮರ ನೆಡಲು ಪ್ರೋತ್ಸಾಹಿಸುವುದು. ಇಲ್ಲಿ ಎಲ್ಲ ಸಾರ್ವಜನಿಕರನ್ನು ಮರಗಳನ್ನು, ಗಿಡಗಳನ್ನು, ಸಸಿಗಳನ್ನು ನೆಡುವಂತೆ ಪ್ರೋತ್ಸಾಹ ಪ್ರೋತ್ಸಾಹಿಸುವುದು. ಅರಣ್ಯಗಳ ಪ್ರಾಮುಖ್ಯತೆಯ ಬಗ್ಗೆ ತಿಳುವಳಿಕೆ ನೀಡಿ ಅರಣ್ಯ ರಕ್ಷಣೆಗೆ ಪ್ರೇರೇಪಿಸುವುದು. ಹಲವು ಚಳುವಳಿಗಳನ್ನ ನೀವು ನೋಡಿರ್ತೀರ, ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ ಅಲ್ವಾ ಮಕ್ಕಳೇ? ಸೊ ಈ ರೀತಿ ಅರಣ್ಯಗಳ ಪ್ರಾಮುಖ್ಯತೆ ಬಗ್ಗೆ ತಿಳುವಳಿಕೆ ನೀಡಿ ಅರಣ್ಯ ರಕ್ಷಣೆಗೆ ಪ್ರೇರೇಪಣೆ ನೀಡುವುದು. ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳನ್ನ ಮೇಯಿಸುವುದನ್ನ ನಿಯಂತ್ರಿಸುವುದು, ಸ್ವಲ್ಪ ಕಡಿಮೆ ಮಾಡಿ ನಿಯಂತ್ರಣ ಮಾಡುವುದರ ಮೂಲಕ ಅರಣ್ಯಗಳ ಸಂರಕ್ಷಣೆಯನ್ನ ಮಾಡಬಹುದು. ಅದೇ ರೀತಿ ಸಾಮಾಜಿಕ ಅರಣ್ಯ ಯೋಜನೆಗಳನ್ನ ತ್ವರಿತವಾಗಿ ಕಾರ್ಯಗತಗೊಳಿಸುವುದರಿಂದ ಅರಣ್ಯಗಳನ್ನ ಸಂರಕ್ಷಣೆ ಮಾಡಬಹುದು. ಈ ಅರಣ್ಯಗಳನ್ನ ಮಾನವನಿಂದ, ಜೀವಿಗಳಿಂದ, ಈ ಪ್ರಾಣಿಗಳಿಂದ ಮತ್ತು ನೈಸರ್ಗಿಕ ವಿಕೋಪಗಳಿಂದ ಸಂರಕ್ಷಣೆ ಮಾಡುವುದು, ಕಾಪಾಡುವುದನ್ನೇ ನಾವು ಅರಣ್ಯ ಸಂರಕ್ಷಣೆ ಅಂತ ಕರಿತೀವಿ. ಈ ಎಲ್ಲ ವಿಧಾನಗಳ ಮೂಲಕ ಅರಣ್ಯಗಳನ್ನ ಸಂರಕ್ಷಣೆ ಮಾಡಬಹುದು. ಇವಾಗ thirteenth thirteen chapter, India forest resources. The question is repeated here.
Okay, twenty-fifth question. What are the types of forest found in India? It is from June two thousand sixteen question paper. So India has uh, uh, different types of land masses, isn't it? So India has different types of forests also. So what are the different types of forest in India? First one, evergreen forest. Okay, so these are found in uh, found in uh, the places where uh, there is above two hundred fifty centimeter rainfall. Okay, so like Western Ghats and other uh, northeast states. Second one, deciduous monsoon forest. So these, uh, these are the widely spread forest in India. Okay, sixty-five point five percent of sixty-five point five percent of the total forest area is deciduous uh, monsoon forest. Third one, tropical grassland forest. Fourth one is mangrove forests. Uh, these are found in uh, the river bases. Okay. Next one, desert forests. Desert forests are found in the places or deserts where there is less than fifty centimeter rainfall. Okay. Last one is a Himalayan alpine forest. These are found in Himalayan mountains. So like this, there are six kinds of forests in India. Okay. ಇದು ಭಾರತದ ಅರಣ್ಯ ಪ್ರದೇಶಗಳು ಚಾಪ್ಟರ್ನ L B A question and answer ಮಕ್ಕಳು. ಓಕೆನಾ? Thank you everyone, ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಚಾಪ್ಟರ್ನ ಕಂಪ್ಲೀಟ್ ಮಾಡೋಣ. ಓಕೆ.